ಮೇಡಮ್ ನೋಡಿ, ಈಗ ನಾವು ಹೇಳೋ ಪ್ರಕಾರ, ಈಗ ನಮ್ಗೆ ಬಂದಿರುವಂತಹ ವರದಿಗಳ ಪ್ರಕಾರ ಆ ಭಾಗದ ಶಾಸಕರು, ಜನಪ್ರತಿನಿಧಿಗಳು, ರಾಜಕಾರಣಿಗಳು ಮಾತ್ರ ಉದ್ಧಾರ ಆಗ್ತಿದ್ದಾರೆ. ಜನರು ಅಲ್ಲಿ ಒಂಚೂರು ಅಭಿವೃದ್ಧಿ ಇಲ್ಲ ಉತ್ತರ ಕರ್ನಾಟಕದಲ್ಲಿ.
ನೋಡಿ, ರೈತರ ಬಗ್ಗೆ ಮಾತಾಡ್ತೀರಾ.
ಎಂತೆಂತ ಯೋಜನೆಗಳಿದಾವೆ,
ಬರ್ತೀನಿ ಸರ್, ಬರ್ತೀನಿ
ನಾನು ಮೊದಲೇ ಹೇಳಿದ್ದೀನಿ, ಮೆಕ್ಕೆಜೋಳ ಖರೀದಿಗೆ 54 ಟನ್ ರೈತರಲ್ಲಿ ಬೆಳೀತಾ ಉತ್ಪಾದನೆ ಆಗ್ತಾ ಇದೆ.
54 ಲಕ್ಷ ಟನ್ನು, 4
ಬರ್ತೀನಿ ಬರ್ತೀನಿ ಸರ್,
54 ಲಕ್ಷ ಟನ್ ಅಲ್ಲಿ ಬರೀ
ಲಕ್ಷ ಟನ್ನು
ಬರ್ತೀನಿ ಬರ್ತೀನಿ ಸರ್,
5 ಲಕ್ಷ ಟನ್ನಿಗೆ ಇವರು ಆದೇಶ ಮಾಡ್ತಾರೆ.
ಕೇಂದ್ರ ಸರ್ಕಾರ ಎಥನಾಲ್ಗೆ
ಬರ್ತೀನಿ ಸರ್.
ಸಿಎಂ ಅಂತ ಹೇಳಿ ಒಂದ್ ನಿಮಿಷ ಮಾತಾಡ್ತೀನಿ, ನಮ್ಮ ಸಮಯ ನೀವು
ಹಂಚಿಕೆ ಮಾಡಬೇಕು. ಕೇಂದ್ರ ಸರ್ಕಾರ
ಒಂದೇ ನಿಮಿಷ,
ಮಾತಾಡ್ಬಿಟ್ಟು ಮಾತಾಡ್ತೀನಿ,
ಮೆಕ್ಕೆಜೋಳವನ್ನು
ಅವ್ರ ಉತ್ತರ ಕೊಟ್ಬಿಡಿ.
ಬೇಡ ನೀವು ಮಾತಾಡ್ಬೇಡಿ,
ಎಥನಾಲ್ಗೆ 10 ಲಕ್ಷ
ಅಲ್ಲ, ಅವ್ರ ಉತ್ತರ ಕೊಟ್ಬಿಡಿ, ಅವ್ರ ಉತ್ತರ
ಬೇಡ ಬಿಡ್ರಿ,
ಹಂಚಿಕೆ
ಕೊಟ್ಬಿಡಿ,
ಬೇಡ ಬಿಡ್ರಿ, ನೀವು
ಮಾಡಬೇಕು,
ಅವ್ರ ಉತ್ತರ ಕೊಡ್ಲಿ ಸರ್,
ಮಾತಾಡ್ಬಿಡಿ, ನೀವೇ ಮಾತಾಡಿ.
ಹಂಚಿಕೆ ಮಾಡಬೇಕು.
ಅವ್ರ ಉತ್ತರ ಕೊಡ್ಲಿ.
ಕೇಂದ್ರ ಸರ್ಕಾರ ಕೊಂಡುಕೊಳ್ಬೇಕು.
ಉತ್ತರ ಕೊಡಕ್ಕೆ ಅವಕಾಶ ಕೊಟ್ಟಿಲ್ಲ, ಯಾಕ್ರಿ ಕರಿತೀರಾ?
ಅವ್ರೇನೋ ಹೇಳ್ತಾ ಇದ್ದಾರೆ.
ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದೆ,
ಯಾಕ್ರಿ ಕರಿತೀರಾ ನಮಗೆ ಉತ್ತರ ಕೊಡಕ್ಕೆ?
ಇಲ್ಲ ಇಲ್ಲ ಮೇಡಮ್, ಹೇಳಿ ಹೇಳಿ.
ಕೊಂಡುಕೋಬೇಕು ಮೆಕ್ಕೆಜೋಳವನ್ನ.
ಪ್ರಭು, ನಾನು ಇಲ್ಲಿ ಇರಕ್ಕಾಗಲ್ಲ.
ಇಲ್ಲ ಇಲ್ಲ, ದಯವಿಟ್ಟು ದಯವಿಟ್ಟು
ನೋಡಿ ನಟರಾಜ್ ಗೌಡ್ರೆ,
ಯಾಕಂದ್ರೆ ಈಗ
ನಟರಾಜ್ ಗೌಡ್ರೆ,
ಆಡಳಿತ ಪಕ್ಷದ ವಕ್ತಾರ ಇದ್ದೀರಾ,
ಹೌದು
ಅದಲ್ಲ ಸಬ್ಜೆಕ್ಟ್ ಮಾತಾಡಿ ನೋಡಿ.
ಎಚ್ಚರಿಕೆಯಿಂದ ಮಾತಾಡಿ, ಉತ್ತರ ಮಾಡಕ್ಕೆ ಸಬ್ಜೆಕ್ಟ್ ಮಾತಾಡಿ.
ಎಥನಾಲ್ ಇದೆಯಲ್ಲ,
ಅವ್ರು ಹೇಳ್ತಾ ಇದ್ದಾರೆ ಸರ್.
ಬೇಡ ಬಿಡ್ರಿ,
ಎಥನಾಲ್ ಉತ್ಪಾದನೆಗೆ ಮೆಕ್ಕೆಜೋಳವನ್ನ ಅವರು ಹಂಚಿಕೆ
ಮೇಡಮ್, ಈಗ ರೈತರ
ನಾನು
ಮಾಡಬೇಕು.
ಸಮಸ್ಯೆ.
ಮಾತಾಡಿದ ಸತ್ಯವನ್ನ
ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ
ಓಕೆ
ಜನರಿಗೆ ಅರ್ಥ.
ಕೊಡಬೇಕು.
ನೋಡಿ ಪ್ರಭು, ನಾನು ಮತ್ತೆ ಬರಲ್ಲ ಯಾವತ್ತು,
ರಾಗಿಗೆ ಬೆಂಬಲ ಬೆಲೆ ಇಲ್ಲ, ಅಕ್ಕಿಗೆ ಬೆಂಬಲ ಬೆಲೆ ಇಲ್ಲ,
ಗೌಡ್ರೆ, ಒಂದೇ ನಿಮಿಷ, ಒಂದೇ ನಿಮಿಷ.
ಬೇಡ ಬೇಡ.
ಕೊಂಡ್ಕೋಬೇಕು ರೈತರ ಹತ್ರ.
ನಟರಾಜ್ ಗೌಡ್ರೆ, ಉತ್ತರ ತಗೊಳ್ಳೋಣ.
ನೋಡಿ, ನಾನು ಹೇಳುದು, ನಾವು ಮಾತಾಡೋ ವಿಷಯನ ಜನರಿಗೆ ತಿಳಿಬಾರ್ದು ಅಂತ ಹೇಳಿ ನೀವು ಕನ್ವಿನ್ಸ್ ಮಾಡಕ್ಕಾಗಲ್ಲ, ಕನ್ವಿನ್ಸ್ ಮಾಡಿ ಬನ್ನಿ, ನಿಮ್ಗೆ ಹೇಳ್ ಕಳ್ಸಿದಾರ?
ತಿಳಿಬೇಕು, ತಿಳಿಬೇಕು, ಜನಗಳು ತಿಳಿಬೇಕು. ನಾನು ಹೇಳ್ತಲ್ಲ, ಎಥನಾಲ್ ಅಕ್ಕಿ
ಎತ್ತರಾಜ್ ಗೌಡ್ರೆ ಮಾತಾಡೋಣ ಸರ್.
ಅಲ್ಲ, ಹೇಳ್ ಕಳ್ಸಿದಾರ?
ಕೇಳ್ರಿ. ಈಗ ನಾನೇ ಕಬ್ಬು ಬೆಲೆ, ಕಬ್ಬು
ನಾವು ಮಾತಾಡಕ್ಕೆ ಯಾಕೆ ಬಿಡ್ತಾ ಇಲ್ಲ? 26 ನಿಮಿಷ ಯಾಕೆ ಬಿಡ್ತಾ ಇಲ್ಲ? ಅಲ್ಲ, ಯಾಕೆ ಬಿಡ್ತಾ ಇಲ್ಲ
ಒಂದ್ ನಿಮಿಷ
ಬೆಲೆ,
ಮಾತಾಡಕ್ಕೆ?
ಗೌಡ್ರೆ, ಒಂದೇ ನಿಮಿಷ, ಒಂದೇ ನಿಮಿಷ ದಯವಿಟ್ಟು.
ಕಬ್ಬು ಬೆಲೆ, ನಾನು ಕಬ್ಬು ಬೆಂಬಲ ಬೆಲೆ ಹೇಳ್ತಾ ನಾನು.
ಅಲ್ಲ, ಆರೋಗ್ಯಕರವಾಗಿ ಚರ್ಚೆ ಆಗಲಿ, ಜನರಿಗೆ ಅರ್ಥ ಆಗಲಿ,
ನಾವು ನೋಡಿ, ನಾನು ಆರೋಗ್ಯಕರ ಚರ್ಚೆ ಇದ್ರೆ ನಾನು ಕರೀರಿ.
ಅದೇ ಇದರ ಮಾಹಿತಿ ಹೋಗ್ಬೇಕು ರೈತ ಜನಗಳಿಗೆ,
ಇವರು ನೋಡಿ, ನಾವು
ಮಾಹಿತಿ ಹೋಗ್ಲಿ ಸರ್, ಮಾಹಿತಿ ಹೋಗ್ಲಿ.
ಮಾಹಿತಿ ಹೋಗ್ಬೇಕು.
ಮಾತಾಡಿದ್ದು ಜನರಿಗೆ ಅರ್ಥ ಆಗ್ಬಾರ್ದು, ಕನ್ಫ್ಯೂಸ್
ಓಕೆ
ಕೇಳಿಸ್ಕೊಂಡು ನೀವು ಸಬ್ಜೆಕ್ಟ್ ಹೇಳಿ ನೀವು.
ಆಗ್ಬೇಕಂತ ಇದ್ರೆ ನೋಡಿ, ನಾವು ಇಲ್ಲಿ ನೀವು ಕನ್ಫ್ಯೂಸ್ ಮಾಡ್ಬೋದು, ಸದನದಲ್ಲಿ ಜನ ನೋಡ್ತಾರೆ, ಸದನದಲ್ಲಿ ಜನ ನೋಡ್ತಾರೆ.
ಯಾಕಂದ್ರೆ ನೀವು ನೋಡ್ರಿ, ಸದನದಲ್ಲಿ ನೋಡ್ರಿ ಶಾಸಕರು ಹೋಗ್ಬೇಕು, bjp ಶಾಸಕರು,
ನಟರಾಜ್ ಗೌಡ್ರು ದಿಕ್ಕು
ರೈತರ
bjp ಸಂಸದರು ಹೋಗ್ಬೇಕು.
ತಪ್ಪಿಸ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ದಿಕ್ಕು ತಪ್ಪಿಸ್ತಾ ಇದಾರೆ, ಜನರಿಗೆ ತಪ್ಪು ಅಭಿಪ್ರಾಯ ಕೊಡ್ತಾರೆ.
ದಿಕ್ಕು ತಪ್ಪಿಸ್ತಾ ಇದ್ದಾರೆ ಬಿಜೆಪಿಗರು, ಬಿಜೆಪಿಗರು ದಿಕ್ಕು ತಪ್ಪಿಸ್ತಾರೆ.
200 ಪ್ರಣಾಳಿಕೆ ನಾಚಿಕೆ ಆಗ್ಬೇಕು. ಏನ್ರಿ ಮಾಡಿದಿರ ನೀವು?
ಬಿಜೆಪಿಯ ಸಂಸದರು ನಾಪತ್ತೆ ಆಗಿದ್ದಾರೆ.
ಏನ್ರಿ ಮಾಡಿದಿರ ನೀವು?
ರೈತರ ಹಿತ ಅಂದ್ರೆ, ರಾಜ್ಯದ ಹಿತ ಅಂದ್ರೆ,
ಒಂದು ರೈತರ ಬಗ್ಗೆ ಏನ್ ಮಾಡಿದಿರಾ?
ಬಿಟ್ರಿ
ಬೆಂಗಳೂರಿಗೆ ಏನ್ ಮಾಡಿದಿರಾ?
ಯೋಜನೆಗಳಂದ್ರೆ ಯಾವತ್ತೂ ನಾಪತ್ತೆ bjp ಶಾಸಕರು.
ಗ್ಯಾರಂಟಿ ಬಿಟ್ಟು ಒಂದು ಅಭಿವೃದ್ಧಿ ಕೆಲಸ ಹೇಳಿ. ಒಂದೇ ಒಂದು ಅಭಿವೃದ್ಧಿ ಆಗಿದೆಯಾ? ಶಾಲೆಗಳ ಅಭಿವೃದ್ಧಿ ಆಗಿದೆಯಾ?
ಆಗಿದೆ ಆಗಿದೆ ಆಗಿದೆ
ಅಥವಾ ಮಹಿಳೆಯರ ಬಗ್ಗೆ ಅಭಿವೃದ್ಧಿ ಆಗಿದೆಯಾ?
ಆಗಿದೆ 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 ಆಗಿದೆ
ರೈತರ ಬಗ್ಗೆ ಅಭಿವೃದ್ಧಿ ಆಗಿದೆಯಾ? ಶಾಲಾ ಶಿಕ್ಷಕರ ಬಗ್ಗೆ ಆಗಿದೆಯಾ?
ಕಾನೂನು ಸುವ್ಯವಸ್ಥೆ.
ಆಗಿದೆ.
ಯಾವ್ದಾದ್ರು ಆಗಿದೆ ರೀ?
ಈ ಸರ್ಕಾರ 2019ರಿಂದ 23ರವರೆಗೂ ಶೂನ್ಯ ಅಭಿವೃದ್ಧಿ.
ಯಾವ್ದಾಗಿದೆ ಹೇಳಿ? ಈ ಸರ್ಕಾರ ನೀವ್ ಹೇಳಿದ್ರಿ, ನೇಕಾರ ಬಗ್ಗೆ ಹೇಳಿದ್ರಿ, ಮಾಡಿದಿರಾ?
ಓಕೆ
ನೇಕಾರಿಗೆ ಏನ್ ಮಾಡಿದಿರಾ?
ಕಳೆದ 7.5 ವರ್ಷಗಳಲ್ಲಿ ರಾಜ್ಯದಲ್ಲಿ
ಮೀನುಗಾರರಿಗೆ ಏನ್ ಮಾಡಿದಿರಾ?
ಮೇಡಮ್, ಮೇಡಮ್ ಈಗ
ರೈತರಿಗೆ ಏನ್ ಮಾಡಿದಿರಾ?
ಅಭೂತಪೂರ್ವವಾದ ಅಭಿವೃದ್ಧಿ ಆಗಿದೆ.
ಮೇಡಮ್ ಈಗ ಓಕೆ ಆಯ್ತು ಮೇಡಮ್.
ಅಂಗನವಾಡಿಯವರಿಗೆ ಏನ್ ಮಾಡಿದಿರಾ? ಬರೀ ನಿಮ್ಮ ಭರವಸೆ ಆಗಿ ಉಳಿದಿದೆ ಸುಳ್ಳು. ನೋಡಿ, ವಾಹಿನಿ ಮುಖಾಂತರ ನಾನು ಹೇಳ್ತಿದ್ದೀನಿ,
ಕೇಳ್ರಿ, ನಾವೇನ್ವಲ್ಲ, ಇನ್ನೂ
ಓಕೆ
ಮಾನ್ಯ ಸಿದ್ದರಾಮಯ್ಯನವರೇ, 250 ಭರವಸೆ ನೀವು ಈಡೇರಿಸ್ತೀವಿ ಅಂತ ಹೇಳಿದಿರಾ.
250 ಭರವಸೆಗಳಿದಾವೆ, ಅವನ್ನೂ ಕೂಡ 250 ಭರವಸೆಗಳು ಕೂಡ ಈಡೇರಿಸ್ತೀವಿ.
ನಿಜವಾಗ್ಲೂ ನೀವು IT ಅಧಿಕೃತ ವಕ್ತಾರರಾಗಿದ್ದಾರೆ, ಇದನ್ನ ನೀವು ಹೇಳಲ್ಲ.
ನಮ್ದು ನುಡಿದಂತೆ ನಡೆದ ಸರ್ಕಾರ,
ನೀವು
ಮೇಡಮ್, ಅಂದ್ರೆ ಒಂದೇ ನಿಮಿಷ.
ನುಡಿದಂತೆ ನಡೆದ ಸರ್ಕಾರ ಅಂದ್ರೆ congress ಸರ್ಕಾರ.
ಅಲ್ಲ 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 ಮೇಡಮ್, ಈಗ ಸರ್ಕಾರ
260 ನೋಡಿ, ಒಂದ್ ನಿಮಿಷ ನೋಡಿ,
490ಕ್ಕೂ ಹೆಚ್ಚು ಭರವಸೆಗಳು.
ಬರ್ತೀನಿ ಬರ್ತೀನಿ ಗೌಡ್ರೆ, ಒಂದೇ ನಿಮಿಷ ಬರ್ತೀನಿ.
ಒಂದ್ ನಿಮಿಷ, 261 ಭರವಸೆ ನಿಜವಾಗ್ಲೂ ನೀವು ಈಡೇರಿದ್ದು ಹೌದಾದ್ರೆ ದಯವಿಟ್ಟು ನೀವು ಒಂದು ಚಾನಲ್ ಡಿಬೇಟ್ ಇಟ್ಕೊಳ್ಳಿ.
ಹೌದು,
261 ಬೇಡ, 5 ಭರವಸೆ ಯಾವ್ದು ಈಡೇರಿದ ಹೇಳಿ?
ಈಗಲೇ ಹೇಳ್ತೀನಿ, 50 ಈಗಲೇ ಹೇಳ್ತೀನಿ ರೀ,
ಹೌದು,
5 ಅಭಿವೃದ್ಧಿ ಕಾರ್ಯ ಹೇಳಿ.
50 ಈಗಲೇ ಹೇಳ್ತೀನಿ ನಾನು. ಅದಕ್ಕೆ ಹೇಳ್ತೀನಿ ನಿಮ್ಗೆ,
ಇಲ್ಲ ಇಲ್ಲ ಗೌಡ್ರೆ, ಇಲ್ಲ,
ಒಂದು ಹೇಳಿ,
ಆರೋಗ್ಯ ಇಲಾಖೆ ಅಂದ್ರೆ ಪುನೀತ್ ರಾಜ್ಕುಮಾರ್
ಎಲ್ಲ ಭರವಸೆ ಈಡೇರಿಲ್ಲ.
ಒಂದೇ
ಹೃದಯ ಸಂಜೀವಿನಿ ಯೋಜನೆ ಕೇಳಿ, ಕೇಳಿಸ್ಕೊಳ್ಳಿ ನೀವು, ಬಹಳ
ಅಲ್ಲ, ಅದನ್ನೇ ಹೇಳ್ತಾ ಇದ್ರಿ, ಅದನ್ನೇ ಹೇಳ್ತಾ ಇದ್ರಿ.
ಅಲ್ಲ,
ಇಂಪಾರ್ಟೆಂಟ್.
ಅಲ್ಲ, ಆಗ್ಲಿಂದ ಅದನ್ನೇ
261 ಹೇಳಿ,
ಕೀಮೋಥೆರಪಿ ಸೆಂಟರ್ ಜಿಲ್ಲಾ ಆಸ್ಪತ್ರೆಗಳಲ್ಲಿ
ಹೇಳ್ತಾ ಇದ್ರಿ.
261 ಹೇಳಿ,
ಹೇಳ್ತಿ, ಕೇಳಿಸ್ಕೊಳ್ಳಿ,
ಮೂಲ ಸೌಕರ್ಯಗಳಿಲ್ಲ ಸರ್,
261 ಹೇಳಿ.
ಕೇಳಿಸ್ಕೊಳ್ಳಿ.
ಮೂಲ ಸೌಕರ್ಯಗಳಿಲ್ಲ
ಡಯಾಲಿಸಿಸ್ ಸೆಂಟರ್ ಕರ್ನಾಟಕ
ಏನು ವ್ಯತ್ಯಾಸ ಆಗ್ತಾ ಇಲ್ಲ ಇಲ್ಲಿ.
ಗೌಡ್ರೆ, ಮೂಲ
ಯಾಕಂದ್ರೆ ಇಲ್ಲ
ಸದನ ಬಗ್ಗೆ ಏನು
ಸೌಕರ್ಯಗಳ ಕೊರತೆ ಐತಿ.
ಇಲ್ಲ ನೋಡಿ,
ಬನ್ನಿ
ನಾನು
ಅಭಿವೃದ್ಧಿ ಬಗ್ಗೆ
ಬನ್ನಿ,
ಕೇಳಿ ಕೇಳಿ,
ಚರ್ಚೆ ಆಗ್ತಾ ಇಲ್ಲ.
ಅಷ್ಟೇ, ನಮ್ಮ ಸಮಯ ಯಾವರೇ ಮಾತಾಡ್ತಾರೆ ಅಂದ್ರೆ
ನಾವು ಸುರಂಗ ಮಾರ್ಗ, ಬೆಂಗಳೂರು
ರಿಯಾಲಿಟಿ ಚೆಕ್ ಮಾಡೋಣ.
ಮ್ಯೂಟ್ ಮಾಡಿಸಿ ಅವ್ರನ್ನ ಹೋಗ್ಲಿ ನೀವು
ಸುರಂಗ ಮಾರ್ಗ ಅಂತ ಹಿಡಿದು,
ನಮ್ಗೆ ಒಂದು ನಿಮಿಷ ಅವಕಾಶ
ಸದನವರೇ.
ಮೇಕೆದಾಟು ಯೋಜನೆ ಅಂತ ಹಿಡಿದು,
ಕೊಡ್ತೀರಾ ಇಲ್ವಾ?
ಅಲ್ಲ ಸರ್,
ನಾವು ಭದ್ರಾ ಮೇಲ್ದಂಡೆ ಯೋಜನೆ ಆಗ್ಬಹುದು,
ಅಲ್ಲ, ಕೊಡ್ತೀರಾ ಇಲ್ವಾ?
ಸರ್
ಕಳಸಾ ಬಂಡೂರು ಯೋಜನೆ ಆಗ್ಬಹುದು, ಅಖಂಡ ಕರ್ನಾಟಕಕ್ಕೆ ಎಲ್ಲಾ ಯೋಜನೆಗಳನ್ನ ಕೊಡುವಂತ ಏಕೈಕ
ರಿಯಾಲಿಟಿ ಚೆಕ್ ಮಾಡೋಣ ಸರ್.
ಬೆಂಗಳೂರಲ್ಲೇ ನೀರ್ ಬಿಡಕ್ ಆಗ್ತಿಲ್ಲ ಅವ್ರಿಗೆ,
ಸರ್ಕಾರ congress
ಹೌದು,
ಸುಮ್ನೆ ಏನೋ ಮಾತಾಡ್ತಾ ಇದ್ದಾರೆ.
ಸರ್ಕಾರ.
ಗುಂಡಿಗಳು ಮುಚ್ಚಕ್ ಆಗ್ತಾ ಇಲ್ಲ.
ಅಲ್ಲ ರೀ,
ಅದು bjp
ನೀರಾವರಿ
ಬಗ್ಗೆ ಮಾತಾಡ್ತಾರೆ.
ಸರ್ಕಾರ ಇದ್ದಾಗ bjp ಸರ್ಕಾರದ
ಬೆಂಗಳೂರಲ್ಲೇ ನೀರು ಕೊಡಕ್ ಆಗ್ತಿಲ್ಲ ನೀವು ಸರ್ಕಾರ.
ಎಂತ ಏನ್ ನೀರಾವರಿ ಬಗ್ಗೆ ಮಾತಾಡ್ತೀರಾ?
ಭ್ರಷ್ಟಾಚಾರ, ಬೊಮ್ಮಾಯಿ ಅವರ ಭ್ರಷ್ಟಾಚಾರದಿಂದ ಬೆಂಗಳೂರು ಹಾಳಾಯ್ತು.
Yes sir,
ಭ್ರಷ್ಟಾಚಾರ
ಇವಾಗ ನಾವು ಸರಿ ಮಾಡ್ತಾ ಇದೀವಿ.
ಓಕೆ,
ಏನ್ ಸರಿ ಮಾಡ್ತಾ ಇದ್ದೀರಾ?
ಮುಖ್ಯಮಂತ್ರಿಗಳು 1,100 ಕೋಟಿ ರೂಪಾಯಿ ಕೊಟ್ಟು ಎಲ್ಲಾ ಗುಂಡಿಗಳನ್ನ ಮುಚ್ಚಿದ್ದಾರೆ.
ಅಲ್ಲ, ನಿಮ್ ನಾಚಿಕೆ ಆಗ್ತದಲ್ರಿ? ಅಲ್ಲ, ಜನರಿಗೆ ಅರ್ಥ ಆಗ್ತದೆ, ಜನರಿಗೆ
ಎಲ್ಲಿ ಗುಂಡಿ ಮುಚ್ಚಿರೋದು? ಎಲ್ಲಿ ನಿಮ್ ಮನೆ ಮುಂದೆ ಇದೆಯಾ
ಬಿಜೆಪಿಗರು
ಗೊತ್ತಾಗ್ತದೆ ನೀವ್ ಯಾಕೆ ಕಿರಿಚ್ತಾ
ಗುಂಡಿ?
ನಾಚಿಕೆ ಮಾನ
ಇದೀರಂತ.
ಮುಚ್ಚಿದಾರ ನೋಡಿ ಫಸ್ಟ್.
ಮರ್ಯಾದೆ ಇಲ್ದಂತವ್ರು.
ಜನರಿಗೆ ಗೊತ್ತಾಗ್ತದೆ ನೀವ್ ಯಾಕೆ ಕಿರಿಚ್ತಾ ಇದೀರಂತ.
ನೋಡೋಣ ಸರ್, ಕಾದ್ ನೋಡೋಣ.
ನಮ್ಗೆ ಯಾಕೆ ನೋಡಿ,
ಅಲ್ಲ ನೋಡೋಣ ಸರ್, ಅಧಿವೇಶನದಲ್ಲಿ ನೋಡ್ತೀವಿ.
bjp ಅಭಿವೃದ್ಧಿನೇ ಮಾಡಿಲ್ಲ, ಶೂನ್ಯ.
ಪ್ರೊಟೆಸ್ಟ್ ಮಾಡಕ್ ಹೋದ್ರೆ ಬಾರಿಕೇಡ್ ಹಾಕ್ತೀರಾ. ಇಲ್ಲಿ ಚಾನಲ್ ಬಂದ್ರೆ ಇಲ್ಲಿ
bjp ಸಾಧನೆ ಶೂನ್ಯ.
ಅಧಿವೇಶನದಲ್ಲಿ.
ಮಾತಾಡಕ್ ಬಿಡಲ್ಲ.
Yes sir,
bjp ಸರ್ಕಾರ ಸಾಧನೆ ಶೂನ್ಯ.
ಪ್ಯಾನೆಲ್ ಅಲ್ಲಿ ಜನರಿಗೆ ಅರ್ಥ ಆಗ್ಬಾರ್ದಂತ ತಾನೇ ನೀವು
yes sir, okay
ಯಾಕಂದ್ರೆ ಸಾಧನೆ ಮಾಡಬೇಕು,
ಮಾಡೋದು. ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತೀರಾ,
madam madam madam
ಇಲ್ಲ ಸಾಧನೆ ನೋಡಿ ಅರ್ಥ
ನಾಚಿಕೆ ಆಗಲ್ಲ
madam,
ಮಾಡ್ಕೋಬೇಕು.
ನಿಮ್ಗೆ?
ಅಧಿವೇಶನದಲ್ಲಿ ನೋಡೋಣ, ನಾಳೆಯಿಂದ ನೋಡೋಣ, ನಾಳೆಯಿಂದ
bjp ಅಭಿವೃದ್ಧಿನೂ ಮಾಡಿಲ್ಲ,
ಅಧಿವೇಶನ ಇವರು ಅಧಿವೇಶನದಲ್ಲಿ
ನೋಡೋಣ. ಖಂಡಿತ ಜನ
bjp ಅಭಿವೃದ್ಧಿ ಯಾವತ್ತೂ
ಜನರಿಗೆ
ಉತ್ತರ ಕೊಡ್ತಾರೆ, ಜನ ಉತ್ತರ ಕೊಡ್ತಾರೆ, ಜನ ಉತ್ತರ ಕೊಡ್ತಾರೆ
ಮಾಡಿಲ್ಲ. ಅಭಿವೃದ್ಧಿ ನೋಡುವಂತ ಯೋಗ್ಯತೆ ಬಿಜೆಪಿಗೆ ಇಲ್ಲ.
ಒಂದು ನಿಮಿಷ
ಮೇಡಮ್,
ಅಭಿವೃದ್ಧಿನೂ ಮಾತಾಡಿಲ್ಲ,
ಮಾತಾಡಕ್ ಬಿಡೋದಲ್ಲ ನೀವು. ಅಲ್ಲ, ಮಾತಾಡದೆ ಬಿಡಲ್ವಾ?
ಜನ ಉತ್ತರ ಕೊಡ್ತಾರೆ.
ಒಂದ್ ನಿಮಿಷ ಇತ್ತೀಚೆಗೆ
ಅಭಿವೃದ್ಧಿನಾದ್ರು ಮಾಡ್ಬೇಕು, ಇಲ್ಲ ಅಭಿವೃದ್ಧಿ ನೋಡಿ ಖುಷಿ ಪಡ್ಬೇಕು.
ಅವ್ರು ಚರ್ಚೆ ಮಾಡದೇ ಇದ್ರೆ
ಕಿರಿಚಿ
ಈ
okay okay
ಅಲ್ಲ, ರಾಜ್ಯದ ಜನ ನೋಡ್ತಿದ್ದಾರೆ,
ರಾಜ್ಯದ ಅಭಿವೃದ್ಧಿ ನೋಡಿ ಬಿಜೆಪಿ ಖುಷಿ ಪಡೋ ಸಾಧ್ಯನೇ ಆಗಿಲ್ಲ.
okay okay madam,
ಮಾಡಿದ್ದೀರಾ ಅಂತ ಖುಷಿ ಪಡ್ಬೇಕು
ನಾಚಿಕೆ ಆಗ್ಬೇಕ್ರಿ ನೀವು.
yes
ಹೇಳಿ.
ಮಾತಾಡಕ್ ಬಿಡಲ್ಲ.
yes, okay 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 madam, okay,
ಒಂದು ಹೆಣ್ಣು ಮಕ್ಳು ಇಷ್ಟೊತ್ತಿಂದ ಕೇಳ್ತಾ ಇದ್ರಿ, ಒಂದು 30 second ನಮ್ಗೆ ಮಾತಾಡಕ್ ಬಿಡಲ್ಲ.
ಇಲ್ಲ, ನೀವು bjp ಹೋಗ್ತಾರ್ರಿ, ಹೆಣ್ಮಕ್ಳು
yes, okay
ಇಲ್ಲಿ ಕೇಳಿ, ಹೆಸ್ಕಾಂ
ಗಂಡ್ಮಕ್ಳೆಲ್ಲ ಇಲ್ಲಿ ನೀವು bjp ಹೋಗ್ತಾರ್ರಿ.
okay okay,
ನೋಡಿ,
ನೀವು
last 30 second, 30 second, 30 second.
HESCOM ಅಲ್ಲಿ 90 ಕೋಟಿ ಅವ್ಯವಹಾರ ಆಗಿದೆ, ಬೋವಿ ನಿಗಮದಲ್ಲಿ ಆಗಿದೆ, ಆಮೇಲೆ
ಯಾವ ಸುಳ್ಳು ಇಲ್ಲ, ಇಲ್ಲ,
ಇಲ್ಲ, ಆಗಿದೆ ಸರ್, ಆಗಿದೆ.
ವಸತಿ
ಕಚೇರಿನಲ್ಲಿ ಎಲ್ಲ ಸುಳ್ಳು,
ಎಸ್ಕಾಮ್ ಆಗಿದೆ, ಎಸ್ಕಾಮ್ ಆಗಿದೆ,
ಇಲಾಖೆಯಲ್ಲಿ ಆಗಿದೆ,
bjp ಕಚೇರಿನಲ್ಲಿ
ಆಗಿದೆ.
ವಸತಿ ಇಲಾಖೆಯಲ್ಲಿ ಆಗಿದೆ, ಬೋವಿ ನಿಗಮದಲ್ಲಿ ಆಗಿದೆ,
ಎಲ್ಲ ಸುಳ್ಳು. ಯಾಕಂದ್ರೆ ಅವ್ರು ಇಷ್ಟೇ.
Okay, yes yes, okay
HESCOM ಅಲ್ಲಿ ಆಗಿದೆ, ಎಲ್ಲಾ ಕಡೆನೂ ಇರಿ ಅಭಿವೃದ್ಧಿ
okay madam,
ಬಿಜೆಪಿಗೆ ಅಭಿವೃದ್ಧಿ ನೋಡುವ
ಆಗಿಲ್ಲ, ಬರೀ
okay
ಯೋಗ್ಯತೆನೂ ಇಲ್ಲ, ಅಭಿವೃದ್ಧಿ ಬಗ್ಗೆ ಅರ್ಥನೇ
ಭ್ರಷ್ಟಾಚಾರ ಆಗಿದೆ,
okay okay
ಆಗಲ್ಲ ಬಿಜೆಪಿಗೆ.
zero
okay, thank you, thank you sir, thank
ಅವ್ರಿಗೆ ಕೋಮು
ಶೂನ್ಯ ಅಭಿವೃದ್ಧಿ ಆಗಿದೆ.
you, thank you. ಡಿಬೇಟಲ್ಲಿ ಭಾಗಿಯಾಗಿದ್ದಕ್ಕೆ.
ದ್ವೇಷ ಸುಳ್ಳು ಹೇಳೋದು ಮಾತ್ರ ಅರ್ಥ ಆಗಲ್ಲ ಬಿಜೆಪಿಗೆ.
Yes, thank you, thank you, thank you madam, thank you sir, ನಿಮಗೂ ಕೂಡ ಡಿಬೇಟಲ್ಲಿ ಭಾಗಿಯಾಗಿದ್ದಕ್ಕೆ. ಎಸ್, ನಾಳೆಯಿಂದ ಅಧಿವೇಶನ ಆರಂಭ ಆಗ್ತಾ ಇದೆ, ಕಾದ್ ನೋಡೋಣ ಆಡಳಿತ ಪಕ್ಷ ಯಾವ ರೀತಿಯಾಗಿ ಪ್ರತಿಪಕ್ಷಗಳನ್ನ ಎದುರಿಸುತ್ತೆ ಅಂತ ಹೇಳಿ. ನಮಗೆ ಬೇಕಾಗಿರೋದು ಜನಪರವಾದಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು, ಉತ್ತರ ಕರ್ನಾಟಕ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಒಂದು ಒತ್ತಾಸೆ ಇದೆ. ಕಾದ್ ನೋಡೋಣ ನಾಳೆ ಯಾವೆಲ್ಲ ನಾಯಕರು ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಸರ್ಕಾರದಿಂದ ಉತ್ತರವನ್ನು ಪಡೆದುಕೊಳ್ತಾರೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಭಾಳಷ್ಟು ಕನಸುಗಳನ್ನು ಕಟ್ಕೊಂಡಿದ್ದಾರೆ, ಸುವರ್ಣ ವಿಧಾನಸೌಧ ಕಟ್ಟಿದ್ದೇ ಆ ಒಂದು ಕಾರಣಕ್ಕೋಸ್ಕರ. ಬಟ್ ಈಗ ಸರ್ಕಾರವು ಕೂಡ ಸಮರ್ಥವಾಗಿ ಎದುರಿಸ್ತೇವೆ ಅನ್ನುವಂಥ ವಿಶ್ವಾಸದಲ್ಲಿದೆ. ಆದರೆ ವಿರೋಧ ಪಕ್ಷಗಳು ಕಟ್ಟಿಹಾಕುವಂಥ ಪ್ರಯತ್ನವನ್ನು ಕೂಡ ಮಾಡಬೇಕು, ಅದು ಆರೋಗ್ಯಕರವಾದಂಥ ಚರ್ಚೆ ಆಗಿರಬೇಕು ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಕೂಡ ಇದೆ. ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇದೇ ಇವತ್ತಿನ ಡಿಬೇಟ್ ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.